ಸಿದ್ಧಿಗಳ ಬಗ್ಗೆ ಅನೇಕ ದಾರಿಯನ್ನ ಕಂಡುಕೊಂಡವರು. ಅವ್ರು ಹೇಳಿದಾಗ ಆಗ್ತಿತ್ತು. ಭಾಗವತಕ್ಕೆ ಸಮಗ್ರ ವ್ಯಾಖ್ಯಾನ ಬರೆಯುವಾಗ ಜೋರಾಗಿ ಸದ್ದು ಮಾಡ್ತಾ ಇದ್ದ ಸಮುದ್ರದ ಅಲೆಯನ್ನು, ಮರದ ಎಲೆಯನ್ನು ಕೈಯಡ್ಡ ತೋರಿ ಶಾಂತಗೊಳಿಸಿದ ಕಥೆ ಅವರ ಬದುಕಿನಲ್ಲಿ ಬರುತ್ತೆ. ಮತ್ತು ಅವರು ಸಮಗ್ರ ಭಾಗವತಕ್ಕೆ ಭಾಗವತ ಪದ ರತ್ನಾವಳಿ ಅಂತ ಸುಂದರವಾದ ವ್ಯಾಖ್ಯಾನನೂ ಬರೆದಿದ್ದಾರೆ. ಸ್ವಲ್ಪ ಅದರ ಬಳಕೆಯಲ್ಲಿ ಉಳಿಸಿಕೊಳ್ಳುವುದರಲ್ಲಿ ಕಲಬೆರಕೆ ಆಗಿದೆ. ಆಮೇಲೆ ಕೆಲವು ಸೇರಿಸಿದ್ದಿರ್ಬೋದು ಅಥವಾ ಬಿಟ್ಟು ಹೋಗಿದೆ ಅಂತ ಏನೋ ಒಂದು ಶಬ್ದ ಹಾಕಿ ಅದರ ಮೂಲ ಸತ್ವವನ್ನು ತಿಳಿಯಲಾಗದಂತೆ ಮಾಡಿದ್ದು ಈ ಪ್ರಸಂಗಗಳಿವೆ. ಆದರೆ ಅವರ ಈ ಸ್ತೋತ್ರಗಳ ಪರಂಪರೆ ತುಂಬಾ ಇರಬೇಕು. ಯಾಕಂದ್ರೆ ಇದು ಒಂದೇ ಸ್ತೋತ್ರದ, ಈಗ ಒಂದೇ ಸ್ತೋತ್ರ ಮಾಡಿದವರದ್ದು ಒಂದೇ ಅದರಲ್ಲಿ ಏನು ವಿಶೇಷತೆ ಕಾಣಲ್ಲ. ಇದು ಪಳಗಿ ಮಾಡಿದ ಪದ್ಯ ಅಂತ ಅನಿಸುತ್ತೆ. ಎಷ್ಟನ್ನು ನಾವು ಕಳ್ಕೊಂಡಿರ್ಬೇಕು ಅಥವಾ ಉಳಿಸ್ಕೊಳ್ಳಿಕ್ಕಾಗ್ಲಿಲ್ಲ ನಮ್ಮ ಹತ್ರ. ಪ್ರಳಯೋದನ್ವದುದೀರ್ಣ ಜಲವಿಹಾರ ನಿಮಿಷಾಂಗಂ ಕಮಲಾಕಾಂತಮಖಂಡಿತ ವಿಭವಾಬ್ಧಿಂ ಹರಿಮೀಡೆ. ಪ್ರಳಯೋದನ್ವದುದೀರ್ಣ ಜಲವಿಹಾರ ನಿಮಿಷಾಂಗಂ ಕಮಲಾಕಾಂತಮಖಂಡಿತ ವಿಭವಾಬ್ಧಿಂ ಹರಿಮೀಡೆ. ವಿಜಯಧ್ವಜ ತೀರ್ಥರ, ಅಂದ್ರೆ ಅಧೋಕ್ಷಜ ತೀರ್ಥರ ಆರನೆಯ ತಲೆಮಾರು. ಮೀನಿನ ರೂಪವನ್ನ ತೊಟ್ಟು, ಅನಿಮಿಷಾಂಗಂ ಮೀನಿನ ರೂಪವನ್ನ ಹೊತ್ತು ಇಡೀ ಜಗತ್ತೇ ಮುಳುಗುವ ಸಮಯದಲ್ಲಿ ಉಕ್ಕಿ ಹರಿಯುವ ಪ್ರಳಯದ ಸಮುದ್ರದ ನೀರಿನ ಮಧ್ಯದಲ್ಲಿ ನೀನು ವಿಹಾರ ಮಾಡ್ತಿ. ಇಡೀ ಜಗತ್ತೇ ಮುಳುಗಿ ಹೋಗುವಾಗ್ಲೂ ನೀನು ಆರಾಮಾಗಿ ಓಡಾಡ್ತಾ ಇರ್ತಿ. ಅಂತಹ ನಿನ್ನ ಬಗ್ಗೆ ನಾವು ಪ್ರಾರ್ಥಿಸಬೇಕಾದುದು ಅಖಂಡಿತ ವಿಭವಾಬ್ಧಿಂ ಹರಿಂ ಈಡೇ. ಎಣೆಯಿರದ ಅತ್ಯಂತ ವೈಭವದ ಕಮಲಾಕಾಂತಂ ಕಮಲೆಯ ಒಡೆಯನಾದ ಅಖಂಡಿತ ವಿಭವಾಬ್ಧಿಂ. ಅಖಂಡಿತ ಅಂದ್ರೆ ನಾಶವಾಗದ, ವಿಭವ ಅಂದ್ರೆ ಸಂಪತ್ತು, ವೈಭವ, ಅತ್ಯಾಶ್ಚರ್ಯಕ್ಕೆ ಕಾರಣವಾದ ಅವನ ನಡೆ ನುಡಿ ಎಲ್ಲ ಇದು ಸಮುದ್ರದ ಹಾಗೆ. ಸಮುದ್ರಕ್ಕೆ ಯಾರಾದ್ರೂ ತಡೆ ಒಡ್ಲಿಕ್ಕಾಗತ್ತಾ? ದಂಡೆಯಲ್ಲಿ ತಡೆ ಇದ್ರೂ ಕೂಡ ಅದು ಭೂಮಿಯನ್ನು ಉಳಿಸ್ಲಿಕ್ಕೋಸ್ಕರ ಹಾಗೆ ಇದೆ, ಇಲ್ಲಾಂದ್ರೆ ಎಲ್ಲವನ್ನು ನುಂಗಿ ಬಿಡುತ್ತೆ. ಅಖಂಡಿತ ವಿಭವ, ಯಾರೂ ಕಳೆಯಲಾಗದ ವೈಭವದ ಸಮುದ್ರವೆನಿಸಿದ ಹರಿಯನ್ನು ಈಡೇ ಸ್ತುತಿಸುತ್ತೇನೆ ಅಂತ ಮೊದಲನೇ ಪದ್ಯ. ಪ್ರಳಯದ ಕಾಲದಲ್ಲಿ ಉದನ್ವತ್ ಎತ್ತಿ ಹರಿಯುವ ದೋಷವಿಲ್ಲದ ಜಲದಲ್ಲಿ, ಉಕ್ಕಿ ಹರಿಯುವ ಕಡಲಿನ ನೀರಿನಲ್ಲಿ ವಿಹರಿಸುವ ಅನಿಮಿಷಾಂಗನಾದ ಮೀನಿನ ರೂಪನನ್ನು ಮತ್ತೆ ಕಮಲೆಯ ಒಡೆಯನನ್ನು ಅಖಂಡಿತ ವಿಭವಾಬ್ಧಿಂ ಎಣೆಯಿರದ ವೈಭವದ ಕಡಲನ್ನು ಶ್ರೀಹರಿಯನ್ನು ನಮಿಸುತ್ತೇನೆ, ಈಡೇ ಸ್ತುತಿಸುತ್ತೇನೆ. ಚರಮಾಂಗೋಧೃತ ಮಂದರ ತಟಿನಂ ಕೂರ್ಮ ಶರೀರಂ ಕಮಲಾಕಾಂತಮಖಂಡಿತ ವಿಭವಾಬ್ಧಿಂ ಚರಮಾಂಗೋಧೃತ, ಚರಮ ಅಂಗ ಅಂದ್ರೆ ಬೆನ್ನು. ಈ ಪ್ರಾಣಿಗಳಲ್ಲಿ ಅಥವಾ ನಮಗೆ ಎಲ್ಲ ಸ್ಥಿತಿಗಳಲ್ಲೂ ಆ ಉತ್ತಮ ಅಂಗ ಅಂದ್ರೆ ತಲೆ, ಚರಮಾಂಗ ಅಂದ್ರೆ ಬೆನ್ನು, ಬೆನ್ನಿನ ಕೆಳಭಾಗ, ಅಲ್ಲಿ ಬೆನ್ನಿನ ಮಧ್ಯಭಾಗ. ಮಂದರ ತಟಿನಂ, ಚರಮಾಂಗದಿಂದ ಬೆನ್ನಿನಿಂದ ಉದ್ಧೃತ ಎತ್ತಿದ ಮಂದರ ತಟಿನಂ, ಮಂದರವೆಂಬ ತಟ ಅಂದ್ರೆ ಚೂಪು ತುದಿ, ಮಂದರವೆಂಬ ಚೂಪಾದ ತುದಿಯುಳ್ಳ ಪರ್ವತವನ್ನು ಹೊತ್ತವನನ್ನು ಕೂರ್ಮ ಶರೀರಂ, ಕೂರ್ಮ ಶರೀರನಾದ ನಾರಾಯಣನನ್ನು ಕಮಲಾಕಾಂತಂ ಕಮಲೆಯ ಒಡೆಯನಾದ ಅಖಂಡಿತ ವಿಭವಾಬ್ಧಿಂ ತುಂಡರಿಸಲಾಗದ ವೈಭವದ ಸ್ಥಿತಿಯನ್ನು ಹೊಂದಿದ ನಾರಾಯಣನನ್ನು ಈಡೇ ಸ್ತುತಿಸುತ್ತೇನೆ ಅಂತ ಅಲ್ಲಿ ಎರಡನೇ ಪದ್ಯ ಮುಕ್ತಾಯ ಆಗುತ್ತೆ. ಇನ್ನು ಉಳಿದಂತೆ ಆ ಭಗವಂತನ 8 ಅವತಾರದ ಕಥೆಗಳನ್ನ ನಿರೂಪಣೆ ಮಾಡುತ್ತಾರೆ. ತುಂಬಾ ಚೆನ್ನಾಗಿದೆ. ಕೊನೆ ಕೊನೆಗೆ ಒಂದು ಸರ್ತಿ ಬೇಕಾದ್ರೆ ಅದನ್ನ ಎಲ್ಲರಿಗೂ ಒಮ್ಮೆ ಹೇಳಿಸ್ತೇನೆ, ಆವಾಗ ನೀವು ಅಲ್ಲಿಂದನೇ ಅದನ್ನ ಮರು ಉಚ್ಚಾರ ಮಾಡಬಹುದು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಿತಮಸ್ತು.